ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ವಸಂತ ದ್ವಾದಶಿ ಹಾಗೂ ಶ್ರೀ ವಿದ್ಯಮಾನ್ಯ ತೀರ್ಥರ ಉತ್ತರಾರಾಧನೆ ಕಾರ್ಯಕ್ರಮ ನಡೆಯಿತು. ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ವಸಂತ ದ್ವಾದಶಿ ಹಾಗೂ ಶ್ರೀ ವಿದ್ಯಮಾನ್ಯ ತೀರ್ಥರ ಉತ್ತರಾರಾಧನೆ ಪ್ರಯುಕ್ತ ಚಿನ್ನದ ಮತ್ತು ನವರತ್ನ ರಥದ ರಥೋತ್ಸವ ಕಾರ್ಯಕ್ರಮ ನಡೆಯಿತು. ಚಿನ್ನದ ರಥದಲ್ಲಿ ಶ್ರೀಕೃಷ್ಣ ಮುಖ್ಯಪ್ರಾಣ ದೇವರನ್ನಿತ್ತು ಹಾಗೂ ನವರತ್ನ ರಥದಲ್ಲಿ ವಿದ್ಯಮಾನ್ಯ ತೀರ್ಥರ ಭಾವಚಿತ್ರ ಹಾಗೂ ಅವರು ರಚಿಸಿರುವ ಗ್ರಂಥಗಳನ್ನು ಇಟ್ಟು ವಿವಿಧ ಬಗೆಯ ವಾದ್ಯ ಸೇವೆಯೊಂದಿಗೆ ರಥೋತ್ಸವವನ್ನು ಅತ್ಯಂತ ವೈಭವದಿಂದ ನಡೆಸಲಾಯಿತು. ಶ್ರೀ ಪುತ್ತಿಗೆ ಉಭಯ ಶ್ರೀಪಾದರ ಉಪಸ್ಥಿತಿಯಲ್ಲಿ ಈ ರಥೋತ್ಸವವು ಅತ್ಯಂತ ಸಂಭ್ರಮದಿಂದ ನಡೆಯಿತು. ನಂತರ ರಾಜಾಂಗಣದಲ್ಲಿ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರಿಂದ ಸಂಪಾದಿತ ವಿದ್ಯಮಾನ್ಯ ತೀರ್ಥ ಸಂದೇಶ ರತ್ನಮಾಲಾ ಗ್ರಂಥದ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ನಂತರ ಪುತ್ತಿಗೆ ಹಿರಿಯ ಶ್ರೀಪಾದರು ಅನುಗ್ರಹ ಸಂದೇಶ ನೀಡಿದರು.
ಶ್ರೀ ವಿದ್ಯಾಮಾನ್ಯ ತೀರ್ಥರ ಒಂದು ಆರಾಧನೆ ಅದು ವೇದವ್ಯಾಸ ಜಯಂತಿಯ ದಿವಸ ಬಂದದ್ದು ನಮ್ಮ ಗುರುಗಳ ಒಂದು ದೈವಿಕತೆಯನ್ನು, ಭಗವಂತನ ಸಂಬಂಧವನ್ನು ಸೂಚನೆ ಮಾಡುತ್ತದೆ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಮರಣ ಯಾರ ಕೈಯಲ್ಲಿಯೂ ಇಲ್ಲ, ಅದು ಕೇವಲ ದೇವರ ಕೈಯಲ್ಲೇ ಇರುವುದು. ಅಂತಹ ಒಂದು ದಿನವನ್ನು ಆಯ್ಕೆ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ವೇದವ್ಯಾಸ ದೇವರು ನನ್ನ ಜಯಂತಿಯ ದಿವಸ ನನ್ನ ಶಿಷ್ಯರಾದ ವಿದ್ಯಾಮಾನ್ಯರ ಸ್ಮರಣೆಯೂ ಆಗಬೇಕು, ಹಾಗಿದ್ದರೆ ಮಾತ್ರ ನನ್ನ ಜಯಂತಿ ಅದು ಅರ್ಥಪೂರ್ಣವಾಗುತ್ತದೆ ಎಂಬುದಾಗಿ ಇದೇ ದಿವಸ ಅವರನ್ನು ತನ್ನ ಪಾದಕ್ಕೆ ಆಹ್ವಾನಿಸಿಕೊಂಡ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಅವರು ಮಾಡಿದ ಸಾಧನೆ ಅದು ವೇದವ್ಯಾಸ ದೇವರಿಗೆ ತಲುಪಿದೆ ಎಂಬುದಕ್ಕೆ ಇದೇ ಒಂದು ಸಾಕ್ಷಿ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಶ್ರೀ ವಿದ್ಯಾಮಾನ್ಯ ತೀರ್ಥರು ನಮ್ಮ ಹತ್ರ ಹೇಳಿದಂತಹ ಮಾತು, ಅವರು ಮೊದಲು ಬಹಳ ದಡ್ಡರಾಗಿದ್ದಾರೆ, ಅಂದರೆ ದಡ್ಡ ಶಿಖಾಮಣಿ. ಅವರು ಹೇಳ್ತಾಯಿದ್ರು, ನನಗೆ ಏನೂ ಅರ್ಥ ಆಗ್ತಾ ಇರಲಿಲ್ಲ. ಸಂಸ್ಕೃತ ಶಾಲೆಗೆ ಹೋಗ್ತಾಯಿದ್ರು, ಅಲ್ಲಿ ಅವರಿಗೆ 0 ಮಾರ್ಕ್, ಏನು ಹೇಳಿದರೂ ಅರ್ಥ ಆಗೋದಿಲ್ಲ, ಆ ಪರಿಸ್ಥಿತಿ ಇತ್ತು. ಕೊನೆಗೆ ಯಾರೋ ಹೇಳಿದ್ರು, ನಿನಗೆ ಮಾರ್ಕ್ ಬರಬೇಕಾದರೆ ಸಂಸ್ಕೃತ ಶಾಲೆಯ ಅಧ್ಯಾಪಕರ ಮನೆಗೆ ತರಕಾರಿ ಕೊಂಡು ಹೋಗಿ ಹಾಕು ಅಂತ. ಹಾಗೆ ಪರೀಕ್ಷೆಯ ಹಿಂದಿನ ದಿವಸ ಅಧ್ಯಾಪಕರ ಮನೆಗೆ ತರಕಾರಿಗಳನ್ನೆಲ್ಲ ಕೊಟ್ಟು ಬರೋದು, ಹೀಗೆ ಮಾಡ್ತಾ ಇದ್ದೆ, ಸ್ವಲ್ಪ ಮಾರ್ಕ್ ನನಗೆ ಬರ್ತಾಯಿತ್ತು ಅಂತ. ಆದರೂ ಅವರಿಗೆ ಸ್ವಾಮಿಗಳಾದ ಮೇಲೆ ಆ ದಡ್ಡತನ ಹೋಗಿರಲಿಲ್ಲ. ಕೊನೆಗೆ ಶ್ರೀ ವಿಬುಧಪ್ರಿಯ ತೀರ್ಥರು ವೇದವ್ಯಾಸ ಮಂತ್ರವನ್ನು ಉಪದೇಶ ಮಾಡಿ, ಈ ವೇದವ್ಯಾಸ ಮಂತ್ರ ಜಪವನ್ನು ಮಾಡಿ ನೀವು ಮಹಾಬುದ್ಧಿವಂತರಾಗ್ತೀರಿ ಅಂತೇಳಿ ಹೇಳಿದ ಮೇಲೆ ಅದರ ಪ್ರಭಾವದಿಂದ ನನಗೆ ಶಾಸ್ತ್ರದ ಎಲ್ಲ ಪರಿಜ್ಞಾನ ಬರಲಿಕ್ಕೆ ಶುರುವಾಯಿತು ಅಂತ ಹೇಳಿ.